ಅತ್ತಿಲ್ಲ, ಎಲ್ಲರೂ ಕೂಡ ಹತ್ರು ನೀವು ಬರ್ಬೇಕಾದ್ರೆ. ಸೊ ಹನುಮಂತ ಅವರು
ಅವ್ರಿಗೆ ಬೇಜಾರಾಗ್ತದೆ, ತಡ್ಕೋತಾರೆ, ಅಳೋದು.
ಬೇಜಾರಾಗಿದೆ. ಹೌದು, ಕಣ್ಣೀರು ಹಾಕಿಲ್ಲ, ಬೇಜಾರಾಗಿದೆ.
ಹೌದೌದು.
ನೀವು ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೆ ನಿಮ್ಮ ಪಾಪು ತುಂಬ ಚಿಕ್ಕೋಳು. ಸೊ ಯೂಶ್ವಲಿ ಅಪ್ಪಂದ್ರಿಗೆ ಸೊ ಮಕ್ಕಳು ಏನು ಹುಟ್ಟಿದಾಗ ಆ ಟೈಮಲ್ಲಿ ಅವ್ರ ಜೊತೆ ಇರಬೇಕು, ಎತ್ಕೋಬೇಕು, ಆಟ ಆಡಿಸ್ಬೇಕು ಅಂತ ತುಂಬ ಇರುತ್ತೆ. ಸೊ ನೀವು ಆ ಟೈಮಲ್ಲಿ ಇಷ್ಟು ತಿಂಗಳಾನ್ಗಟ್ಲೆ 2 ತಿಂಗಳು 3 ತಿಂಗಳು ಬಿಗ್ ಬಾಸ್ಗೆ ಹೋಗೋ ಅಂಥ ಡಿಸಿಷನ್ ಹೇಗೆ ತಗೊಂಡ್ರಿ?
ಅದು ನಾನು ಕ್ರೆಡಿಟ್ ಎಲ್ಲ ನನ್ನ ಹೆಂಡ್ತಿಗೆ ಕೊಡ್ತೀನಿ ಫಸ್ಟ್. ಅವಳು ನಾನು ಹೋಗೋದು ಬೇಡ ಅನ್ನೋ ಥರ ಇದ್ದೆ ಈ ಟೈಮಲ್ಲಿ. ಇವಳು ಒಂದೇ ಮಾತು ಹೇಳ್ತಾಳೆ, ಇವಳು ಹುಟ್ಟಿದ್ದಕ್ಕೆ ಇವಳಿಂದ ನಿಮಗೆ ಬಿಗ್ ಬಾಸ್ ಆಫರ್ ಬಂದಿರ್ಬೋದು, ಹೋಗಿ ಅಲ್ಲ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ, ಮಗುನ ನಾನು ನೋಡ್ಕೋತೀನಿ, ಚಿಂತೆ ಮಾಡಬೇಡಿ ಅಂತ. ಬಹುಶಃ ಆ ರೀತಿ ಹೇಳಿಲ್ಲ ಅಂದಿದ್ದಿದ್ರೆ ಬಹುಶಃ ಇವತ್ತು ನಾನು ಇಲ್ಲಿ ಕೂತ್ಕೋತಿರ್ಲಿಲ್ಲ, ನೀವು ಈ ಥರ ಇಂಟರ್ವ್ಯೂ ಮಾಡ್ತಿರ್ಲಿಲ್ಲ. ಎಲ್ಲೋ ಮನೇಲಿ ಕೂತು ಬಿಗ್ ಬಾಸ್ ಶೋನ ನಾನು ನೋಡಿ ಅಯ್ಯೋ ನಾನು ಇರ್ತಿದ್ರೆ ಇಲ್ಲಿ ಇರ್ತಿದ್ನಲ್ಲ ಅಂತ ಅನಿಸ್ತಿತ್ತೇನೋ.
ಅದೇ ಪಾಪುಗೂ ಕೂಡ ಬಿಗ್ ಬಾಸ್ ಮನೆಗೆ ಕರ್ಕೊಬರ್ತಾರೆ. ಆ ಮೂಮೆಂಟ್ ಹೆಂಗಿದೆ? ಅಷ್ಟು ತಿಂಗಳಾದ್ಮೇಲೆ ಪಾಪುನ ಮತ್ತೆ ಕೈಯಲ್ಲಿ ಎತ್ಕೋತೀರಾ, ಸೊ ಆ ಮೂಮೆಂಟ್ ಎಲ್ಲ ಹೇಗಿತ್ತು?
ಬಿಗ್ ಬಾಸ್ ಫಸ್ಟು ಹೆಂಡ್ತಿನ ಕಳಿಸ್ತಾರೆ, ಫ್ಯಾಮಿಲಿಯನ್ನು ಕಳಿಸ್ತಾರೆ, ಅದಕ್ಕೆ ನಾನು ಥ್ಯಾಂಕ್ಫುಲ್ ಆಗಿದ್ದೇನೆ.
ಹೌದು, ಅಷ್ಟು ದೊಡ್ಡ ಫ್ಯಾಮಿಲಿ, ನಿಮ್ಮ ಅಜ್ಜಿ ಹೆಸರು ಹೇಳಿ ಕಳಿಸ್ತಾರೆ.
ಅಷ್ಟು ಜನ ಹೌದೌದು, ಅದೆಲ್ಲ ನನ್ಗೆ ತುಂಬ ಖುಷಿ ಕೊಟ್ಟ ಮೊಮೆಂಟ್. ಮತ್ತೆ ಹೋಗಿ ರಿವೈಂಡ್ ಮಾಡಬೇಕಂದ್ರೆ ಆ ಕ್ಷಣನ ಜೀವಿಸೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಹೆಂಡ್ತಿ ಬಂದಾಗ ಅವಳು ಇಲ್ಲ ಮಗುವನ್ನು ಕರ್ಕೊಂಡು ಬರೋಕ್ಕಾಗಲ್ಲ, ಒಂದಷ್ಟು ಗೊತ್ತಿತ್ತು ನನಗೆ, ಸಣ್ಣ ಮಕ್ಕಳು ಬರುವಾಗಿಲ್ಲ, AC ಇರುತ್ತೆ ಹಾಗೆ ಹೀಗೆ ಅಂತ. ಎಲ್ಲೋ ಒಂದು ಕಡೆ ಆ ಆಸೆ ಪರವಾಗಿಲ್ಲ, ಹೆಂಡ್ತಿನ ನೋಡಿದ್ನಲ್ಲ ಅಂತ ಖುಷಿ ಇತ್ತು ನನಗೆ. ಮಗಳನ್ನು ನೋಡಿಲ್ಲ ಅಂದರೂ ತೊಂದರೆ ಇಲ್ಲ ಅನ್ನೋ ಥರ ಇದ್ದೆ. ಯಾಕಂದರೆ ಮಗಳನ್ನು ನೋಡಲಿಕ್ಕೆ ಇವಳಿದ್ದಾಳೆ, ಇವಳನ್ನು ನೋಡಲಿಕ್ಕೆ ನಾನೇ ಅಲ್ವಾ, ಇವಳನ್ನು ನೋಡಿದ್ನಲ್ಲ ಸಾಕು ಅಂತ. ಬಟ್ ಆಮೇಲೆ ಟಿವಿಯಲ್ಲಿ ತೋರಿಸಿದಾಗ ಖುಷಿ ಆಯಿತು. ಟಿವಿಯಲ್ಲಿ ಮಾತ್ರ ಅನ್ನೋ ಥರ ಅಂದ್ಕೊಂಡೆ. ಆ್ಯಕ್ಟಿವಿಟಿ ರೂಮ್ಗೆ ಓಡಿ ಅನ್ನೋದೇ ಸಾಕು, ಸೂಪರ್ ಆಯಿತು ನನಗೆ.
ಓಡಿದ್ರಿ.
ಮಗಳನ್ನು ಎತ್ಕೋಬೇಕಾದ್ರೆ ತುಂಬ ಖುಷಿ ಆಯಿತು. ಆದರೆ ಅವಳು ಅತ್ತಾಗ ಯಾಕೆ ಅಪ್ಪನ ಜೊತೆ ಇದ್ದಾಗ ಸಮಾಧಾನ ಆಗಬೇಕಿತ್ತಲ್ಲ ಮಗಳು ಅಂತ ಅನ್ನಿಸ್ತು.
ಹೌದು, ಆ ಮೂಮೆಂಟ್ ನೀವು ಹೇಗಿತ್ತು ಅಂದರೆ, ನೀವು ಎತ್ಕೊಂಡಾಗ ಪಾಪ ಸುಮ್ಮನಾಗಿಲ್ಲ. ಸೊ ನಿಮ್ಮ ವೈಫ್ ಎತ್ಕೊಂಡಿದ ತಕ್ಷಣ ಪಾಪ ಸೈಲೆಂಟ್ ಆಯ್ತು. ನೀವು ಒಂಥರ ಗಾಬರಿನೋ, ಅಯ್ಯೋ ಪಾಪು ನನ್ನ ಐಡೆಂಟಿಫೈ ಮಾಡ್ತಿಲ್ಲ ಅನ್ನೋ ಗಾಬರಿ.
<laughs> ನನ್ನ ಪಾಪು ನಾನು ಎತ್ಕೋಬೇಕಾದ್ರೆ ಸಮಾಧಾನ ಆಗಬೇಕಿತ್ತು, ಇವಳು ನೋಡಿದ್ರೆ ನಾನು
ಗಾಬರಿ ಆಗೋಗಿಲ್ಲ.
ಆಮೇಲೆ ಅಲ್ಲಿ ಎಲ್ಲರೂ ಎತ್ಕೋತಿದ್ರಂತೆ, ಅವಾಗ ಎಲ್ಲ ಸುಮ್ಮನೆ ಇದ್ಲಂತೆ. ನಾನು ಬಂದಾಗ ಮಾತ್ರ ಎತ್ಕೊಂಡಾಗ ಹತ್ತಿದ್ದಂತ ಹೇಳ್ತಿದ್ರು. ಅದಕ್ಕೆ ಆ ಮಗುವಿಗೂ ಕೂಡ ಕೋಪ ಇದೆ ಅಪ್ಪ ಬಿಟ್ಟೋಗಿದ್ದಕ್ಕೆ. ಅದಕ್ಕೆ ನಿನ್ನೆ ತುಂಬ ಚಂದ ಆಟ ಆಡ್ತಿದ್ಲು.
ಅದೇ ತುಂಬ ದಿನ ಆಯ್ತಲ್ಲ, ಸೊ ಮರ್ತೋಗ್ಬಿಟ್ಟಿದ್ದಾಳೆ, ಇನ್ನು ಅಭ್ಯಾಸ ಆಗ.
ಅದೇ ಈಗ ಹೇಳಿದ್ದೀನಿ, ನೀನು ಬಿಟ್ಟು ಹೋಗಲ್ಲಮ್ಮ, ಇರ್ತೀನಿ ನಾನು ಮುದ್ದು ಅಂತ.
ಹಾಂ, ಓಕೆ. ಇನ್ನು ಅದೇ ಸುರೇಶ್ ಅವ್ರು ಬಂದಾಗಲೂ ಕೂಡ ನಿಮಗೆ ವಿಚಾರ ಗೊತ್ತಾಗುತ್ತೆ, ನಿಮ್ಮ ಪಾಪುಗೆ ಒಂದು ತೊಟ್ಲು ತೊಗೊಂಡೋಗಿ ಕೊಟ್ಟಿದ್ದಾರೆ ಅಂತ. ಸೊ ಏನು ನೀವು ಮಾವ ಅಂತ ಕರಿತೀರಾ, ಆ ಮಾವ ಕೆಲಸನೇ ಮಾಡಿದ್ದಾರೆ ಅಂತ ತುಂಬ ಎಮೋಷ್ನಲ್ ಕೂಡ ಆಗ್ತೀರಾ, ಏನು ಹೇಳ್ತೀರಾ ಅದ್ರ ಬಗ್ಗೆ?
<laughs> ಏ ಇಲ್ಲ, ನಾನು ತೊಟ್ಟಿಲು ಅಂದಾಗ ನಾನು ಅಪ್ಪನಾಗಿ ಅಲ್ಲಿ ಬರಬೇಕಾದ್ರೆ ಬಿಗ್ ಬಾಸ್ ಬರೋ ಚಿಂತೆಯಲ್ಲಿ ತೊಟ್ಟಿಲ್ದು ವ್ಯವಸ್ಥೆನೇ ಮಾಡಿಲ್ಲ. ಅಲ್ಲಿ ಹುಕ್ಸ್ ಇಲ್ಲ, ಮತ್ತು ನಾವು ಬಾಡಿಗೆ ಇದಲ್ಲ ಹಾಕೋಕ್ಕೆ ಅಯ್ಯೋ ಮಗುವನ್ನು ಮಲಗಿಸ್ತಿರೋದು ಹೇಗೆ ಅನ್ನೋ ಥರ ಬಂದಿದ್ದೆ ನನಗೆ ಎರಡನೇ ಮೂರನೇ ತಿಂಗಳಲ್ಲಿ ಯೋಚನೆ ಬಂದಿದ್ದು. ಅದನ್ನು ಮಾವ ಆವಾಗವಾಗ ಹೇಳ್ತಿರೋದನ್ನು ಕೇಳಿಸ್ಕೊಂಡು ಮತ್ತೆ ಅದು ತೊಟ್ಟಿಲು ಕೊಡ್ತೇನೆ ಅಂತ ಹೇಳಿರಲಿಲ್ಲ, ನಾನು ಹೋಗ್ತೀನಿ ಮಾತಾಡಿಸ್ತೀನಿ ಅಂತ ಅಂದರು. ಅದು ಆ್ಯಕ್ಚುಲಿ ಹೇಳಬಾರ್ದು ಅಂತ ಇದ್ರಂತೆ, ಮಾಸ್ಟರ್ ಹೇಳಿದ್ರು, ಆವಾಗ ನಂಗೆ ಗೊತ್ತಾಯಿತು.
ಫುಲ್ ಎಮೋಷ್ನಲ್ ಆಗೋಗ್ತೀರಾ ಆ ಟೈಮಲ್ಲಿ.
ಹಾಂ,
ಇನ್ನೊಂದು ಏನಂದರೆ, ಅದೇ ಮಾಸ್ಟರ್ ತಂಗಿ ಜಿಂಕೆ ತುಂಬ ಹೇಳ್ತಿದ್ರಲ್ಲ, ಸೊ ಅವ್ರ ಬಗ್ಗೆ. ಸೊ ಏನಂದರೆ ಪ್ರೀವಿಯಸ್ ಎಪಿಸೋಡ್ ಒಂದು 2-3 ಬಿಫೋರು, ಸೊ ನಿಮ್ಮ ಮಾಸ್ಟರ್ ತಂಗಿ ಜಿಂಕೆಗೆ ಪ್ರಪೋಸ್ ಮಾಡಿದ್ರು ಅಂತ ತುಂಬ ಸುದ್ದಿ ಆಗ್ತಿದೆ. ಸೊ ನೀವು ಹತ್ತಿರದಿಂದ ನೋಡಿದ್ದೀರಲ್ಲ, ಹೌದಾ ಪ್ರಪೋಸ್ ಮಾಡಿದ್ರಾ?
ನಂಗೆ ಗೊತ್ತಿಲ್ಲ ಅದು. ನಾವು ಲೈಟ್ ಆಫ್ ಆದ ಕೂಡಲೇ ಇಬ್ಬರು ಹೋಗಿ ಮಲ್ಕೋತಿದ್ವಿ, ದೋಸ್ತ ಮತ್ತು ನಾನು. ಲೈಟ್ ಆಫ್ ಆದಮೇಲೆ ಏನೆಲ್ಲ ಆಯಿತು ಅನ್ನೋದು ನಂಗೆ ಗೊತ್ತಿಲ್ಲ. <laughs>
ಓಕೆ, ಹೋಗ್ಲಿ, ನಿಮ್ಮ ದೋಸ್ತನ ಲವ್ ಸ್ಟೋರಿ ಬಗ್ಗೆ ಆದರೂ ಗೊತ್ತಾ ನಿಮಗೆ? ಸೊ ಅವ್ರ ಹುಡುಗಿ ಬಗ್ಗೆ ಯಾರು ಏನು ಏನು ಮಾಡ್ಕೊಂಡಿದ್ದಾರೆ ಅಂತ ಇದು ಗೊತ್ತಿಲ್ಲ ಅನ್ನುವಂಗಿಲ್ಲ.
ದೋಸ್ತ ಹುಡುಗಿ ಅಂತ ಹೇಳ್ತಾನೆ, ಅದರ ಮೇಲೆ ಏನೂ ಹೇಳಿಲ್ಲ.
ಹಾಂ,
ಅದು ಯಾರು ಹೇಗೆ
ಹೆಸರು ಕೂಡ.
<laughs> ಹೆಸರಿಗೂ ಹೇಳಿದ್ದಾರೆ.
ಆ್ಯಂಡ್ ಸೊ ನಮಗೆ ಎಕ್ಸ್ಕ್ಲೂಸಿವ್ ಆಗಿ ಹೆಸರು ಒಂದು ರಿವೀಲ್ ಮಾಡಿ ಅಷ್ಟೇ, ಬೇರೆ ಇನ್ನೇನು ಡೀಟೇಲ್ಸ್ ಬೇಡ, ಹೆಸರು ಅಷ್ಟೇ.
<laughs> ನಿಮ್ಮ ಹೆಸರೇನು? ಧನ್ಯ, ಧನುಶ್ರೀ, ಅದೇ ಇಟ್ಕೊಳ್ಳಿ.
ಧನುಶ್ರೀ.
<laughs>
ಅದು ಬೇಡ, ನಿಮ್ಮ ದೋಸ್ತ ಹುಡುಗಿ ಹೆಸರು ಹೇಳಿ.
ದೋಸ್ತ ಹುಡುಗಿ ಹೆಸರು ಹೇಳಿದರೆ ನಾನು ಸಾಯಿಸ್ತಾನೆ, ಯಾಕಂದರೆ ಅದನ್ನು <laughs>
ತುಂಬ ಸೀಕ್ರೆಟಾಗಿ ಮೇಂಟೈನ್ ಮಾಡಿದ್ದಾರೆ.
ಸೀಕ್ರೆಟ್ ಅದು ಇಲ್ಲ. ಇನ್ನು ಅವರು ಏನೋ ಮಾತು, ಅವ್ರದ್ದೇನೋ ಮಾತುಕತೆ ಇರ್ಬೋದು, ಪರ್ಸನಲ್ ಪರ್ಸನಲ್ ವಿಚಾರ, ನಾನು ಇಂಟ್ರೋಲ್ ಆಗೋದು.
ಹೇಳಿದಾರಲ್ಲ, ಗೆದ್ಮೇಲೆ ಫುಲ್ ಗೆದ್ರೆ ಅಂತೂ ಫುಲ್ ಓಕೆ ಹೋಗ್ಬಿಟ್ಟು ಹೆಣ್ಣು ಕೇಳೋದೆ ಅಂತ. ಸೊ ನೀವು ಜೊತೆಲಿ ಹೋಗೋ ಪ್ಲಾನಿಂಗ್ ಎಲ್ಲ ಇದೆಯಾ ಹೆಣ್ಣು ಕೇಳೋಕ್ಕೆ?
ಫಸ್ಟಿಗೊಂದು ಕಳಿಸೋದು, ಒಂದು ಏಟು ಬಿದ್ದರೆ ಪದ್ರಾಡ್.
ಎಂತ ಇದು, ದೋಸ್ತಂಗೆ ಏಟ್ ಬೀಳ್ಬೇಕಾದ್ರೆ ಜೊತೆಲಿ ನೀವು ಒಂದು 4 ಏಟ್ ತಗೊಳ್ಳೋದು ಬಿಟ್ಟು ಸೊ ಫಸ್ಟ್ ದೋಸ್ತಂಗೆ ಕಳಿಸಿ ಬಲಿ ಪಶು ಮಾಡೋದಾ?
<laughs> ಅಲ್ಲ, ಏನು ಕಪ್ಪಿಡ್ಕೊಂಡು ಹೋಗಿ ಕೊಟ್ಟು ಕೂಡಲೇ ನನ್ನ ಮಗಳನ್ನ ನಿಮ್ಮ ಮಗಳನ್ನ ಕೊಡಿ ಅಂದರೆ ಯಾರು ಕೊಡ್ತಾರೋ ಗೊತ್ತಿಲ್ಲ.
ದೊಡ್ಡ ಸಾಧನೆ ಅಲ್ವಾ ಅದು ಆ್ಯಕ್ಚುಲಿ ಒಂದು.
ದೊಡ್ಡ ಸಾಧನೆ ಹೌದು, ಆದರೂ ಅಲ್ಲಿ ಯಾವ ಥರ ಸಿಚುವೇಶನ್ ಯಾವ ಥರ ಇರುತ್ತೆ ಯಾರಿಗೆ ಗೊತ್ತು.
ಹಾಂ, ಸಿಚುವೇಶನ್.
ಅದಕ್ಕೆ ಸಿಚುವೇಶನ್ ನೋಡಿಕೊಂಡು ಮಾತಾಡೋಣ. ಏನಾದರೂ ಸಾಯಿಸೋ ಥರ ಬರ್ತಿದ್ದಾರೆ ಅಂದರೆ ಓಡೋಣ, ನಮಗೇನು ದೋಸ್ತ ಸತ್ತ ಅಂತೇಳಿ ಓಡೋದು ಅಷ್ಟೇ. <laughs>
ಓಕೆ, ಇನ್ನೇನು ಫೈನಲ್ ಕೂಡ 1 ವೀಕಲ್ಲಿದೆ. ಸೊ ಆಲ್ರೆಡಿ ಟಾಪ್ 6 ಕಂಟೆಸ್ಟೆಂಟ್ ಯಾರು ಅಂತ ಆಗಿದೆ. ಸೊ ನಿಮ್ಮ ಪ್ರಕಾರ ಯಾರು ವಿನ್ ಆಗಬೇಕು? ಹನುಮಂತ ಅಂತ ಹೇಳ್ತೀರಾ, ಅಫ್ಕೋರ್ಸ್ ಗೊತ್ತು. ಸೊ ಹೋಗ್ಲಿ, ಒಂದು ಆಪ್ಷನ್ ಅವ್ರನ್ನ ಬಿಟ್ಟು ಇನ್ನೊಬ್ರನ್ನ ಹೇಳಿ. <laughs> ಗೊತ್ತಿರೋ ಆನ್ಸರ್. ಸುದೀಪ್ ಸರ್ ಯಾವಾಗಲೂ ಶಾಕ್ ಕೊಡ್ತಾರಲ್ಲ, ಭವ್ಯ ತ್ರಿವಿಕ್ರಮ್ ಅಂದಾಗ ವಾವ್ ಎಕ್ಸ್ಪೆಕ್ಟೆಡ್ ಆನ್ಸರ್ ಅಂತ. ಸೊ ಇದು ಎಕ್ಸ್ಪೆಕ್ಟೆಡ್ ಆನ್ಸರ್, ಇದನ್ನ ಬಿಟ್ಟು ಬೇರೆ. ಓಕೆ, ನೆಕ್ಸ್ಟ್ ಆಪ್ಷನ್ ಅನ್ನೋ ಥರ.
ಇಲ್ಲ, ಹನುಮಂತಣ್ಣನೇ.
ಓಕೆ, ಹಾಗಿದ್ರೆ ಓಕೆ, ರನ್ನರ್ ಅಪ್ ಆದರೂ ಯಾರಾಗಬೇಕು ಅಂತ ಹೇಳಿ.
ರನ್ನರ್ ಅಪ್ ತಂಗಿ ಜಿಂಕೆ,
ಅವರಿಬ್ಬರಲ್ಲೇ ಸೊ ವಿನ್ನರ್ ಅವರು, ರನ್ನರ್.
ಇಲ್ಲಾಂದರೆ ರಜತ್.
ಹೌದು, ರಜತ್ ಅವರು ಕೂಡ ಒಂದು ಎಂತ Wild card entry ಆಗಿ ಬಂದು ಕೂಡ ಸೊ ಒಂದು ಲಾಸ್ಟ್ ವೀಕ್ವರೆಗೂ ಟಫ್ ಕಾಂಪಿಟೇಷನ್ ಕೊಟ್ಕೊಂಡು ಬಂದಿದ್ದಾರೆ.
Wild card entry.
ಸೊ ಏನು ಹೇಳ್ತೀರಾ ಅವ್ರ ಜರ್ನಿ ಅವ್ರ ಬಗ್ಗೆ?
ತುಂಬ ಕಷ್ಟ ಇದೆ. ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದು ಒಂದು ಮನೆಯಲ್ಲಿ ಅಷ್ಟು ದಿನ ಸರ್ವೈವ್ ಆಗೋದೇ ದೊಡ್ಡದು. ಅದರಲ್ಲೂ ಟಾಪ್ 6ಗೆ ಹೋಗೋದು ನಿಜಕ್ಕೂ ಗ್ರೇಟ್. ಯಾಕಂದರೆ ಜನರ ಮನಸ್ಸಲ್ಲಿ ಆ ರೀತಿ ಉಳಿಬೇಕು ಅಂದರೆ ಅದು ಸಾಮಾನ್ಯವಾದ ಮಾತೇ ಅಲ್ಲ. ಟಫ್ ಕಂಟೆಸ್ಟೆಂಟ್ ಆ ಕಾರಣಕ್ಕಾಗಿ ಅವ್ರ ಹತ್ರ ಆ ಟ್ಯಾಲೆಂಟ್ ಇದೆ, ಮತ್ತು ಎಂಟರ್ಟೈನ್ ಮಾಡ್ತಾರೆ, ಇರೋದನ್ನು ಹೇಳ್ತಾರೆ. ಭಾಷೆ ಬಳಕೆ ನನಗೆ ಇತ್ತೀಚೆಗೆ ಸರಿ ಹೋಗಿದ್ದರು, ಮತ್ತು ಇವತ್ತಿನ ಪ್ರೊಮೋ ನೋಡಿದಾಗ ಅದು ಬೇಜಾರಾಗಿದೆ. ಅದು ಬಿಟ್ಟರೆ ಮತ್ತೆಲ್ಲ ವಿಚಾರದಲ್ಲೂ ಆತ ಸೂಪರ್. ಯಾಕೆ ಆ ಪ್ರೊಮೋದಲ್ಲಿ ಆ ಥರ ಬಂದಿರ್ಬೋದು, ಇಮಿಡಿಯೇಟಾಗಿ ಅದರ ಬಗ್ಗೆ ಅವರು ಸಾರಿ ಕೇಳಿರ್ತಾರೆ ಅನ್ನೋದು ನನಗೆ ನಂಬಿಕೆ ಇದೆ.
ಓಕೆ, ಏನಂದರೆ ಸೊ ಇಷ್ಟು ಬಿಗ್ ಬಾಸ್ ಆದರೆ ಇವಾಗ ನಿಮ್ಮ ಪರ್ಸ್ನಲ್ ಲೈಫ್ ಅಂತ ಬಂದರೆ, ಸೊ ನೀವೊಂದು ಅದೇ TV ಚಾನಲ್ಗಳಲ್ಲೆಲ್ಲ ವರ್ಕ್ ಮಾಡಿ ಸೋಷಿಯಲ್ ಮೀಡಿಯಾ ಅಂತ ಹೋಗ್ತೀರಾ, ಯಾಕೆ ಅದನ್ನು ಚಾಯ್ಸ್ ಮಾಡ್ಕೊಂಡಿದ್ದು ಅಂತ? ಸೊ TV channels ಎಲ್ಲ ಬಿಟ್ಟು ನೀವು ಸೋಷಿಯಲ್ ಮೀಡಿಯಾ ಅಂತ ಹೋಗಿದ್ದು ಯಾಕೆ ಅಂತ?
ಸೋಷಿಯಲ್ ಮೀಡ್ಯಾದಲ್ಲಿ ಖುಷಿ ಸಿಕ್ತು, ಅದಕ್ಕೆ ಹೋದೆ.
ಓಕೆ.
ಚಾನಲ್ ಅಂದರೆ ಅದೊಂದು ಸಿಸ್ಟಮೆಟಿಕ್ ಆಗಿತ್ತು, ಅಲ್ಲಿಂದ ಬರಬೇಕು ಅಂತ ಆಸೆ ಇತ್ತು, ಅಲ್ಲಿಂದ ಬಂದೆ. ಸೋಷಿಯಲ್ ಮೀಡ್ಯಾದಲ್ಲಿ ನಾವೇನಾದರೂ ಮಾಡಿ ಊಟ ಬಡಿಸಿದ್ರೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದೊಂದು ಕಮೆಂಟ್ ತುಂಬ ಖುಷಿ ಕೊಡುವಂಥದ್ದು ಆ ಕೆಲಸ, ಅದಕ್ಕೆ ಇಷ್ಟ ನಂಗೆ. ಈಗಲೂ ಅದನ್ನೇ ಮಿಸ್ ಮಾಡ್ಕೋತಿದ್ದೆ, ಬಿಗ್ ಬಾಸ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡೋದು, ಕಮೆಂಟ್ ನೋಡೋದು, ಅದನ್ನೆಲ್ಲ ತುಂಬ ಮಿಸ್ ಮಾಡ್ಕೋತೀನಿ.
ಓಕೆ, ಹಾಗಿದ್ರೆ ಈಗ ನೆಕ್ಸ್ಟ್ ಪ್ಲ್ಯಾನಿಂಗ್ ಏನು? ಬಿಗ್ ಬಾಸ್ ಮುಗೀತು, so next social media continue ಮಾಡೋದಾ ಅಥವಾ ಸೀರಿಯಲ್, ಸಿನಿಮಾ ಈ ಥರ ಏನಾದರೂ?
ಸೋಷಿಯಲ್ ಮೀಡಿಯಾ ಕಂಟಿನ್ಯೂ ಮಾಡೋದು ಇದ್ದೇ ಇದೆ, ಕಂಟೆಂಟ್ ಕ್ರಿಯೇಟ್ರಾಗಿ ಮತ್ತು ವ್ಲಾಗರಾಗಿ.
ಹಾಗಿದೆ. ಹಾಂ.
ಒಂದಷ್ಟು ವೀಡಿಯೋಗಳು ಕಮ್ಮಿ ಬರ್ಬೋದು, ಬಟ್ ವೀಡಿಯೋಸ್ ಅಂತೂ ಹಾಕಲೇಬೇಕು ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ. ಮತ್ತು ಒಂದಷ್ಟು ಹೊಸ ಬಿಗ್ ಬಾಸ್ ಪ್ರೀತಿಸೋ ಹೃದಯಗಳು ಬಂದಿದೆ, ಅವ್ರಿಗೋಸ್ಕರ ನಾನು ಏನಾದರೂ ಮಾಡಬೇಕು ಒಂದು ಹೊಸ ಯೋಚನೆ ಇದೆ. ಆ ಯೋಚನೆಯಲ್ಲಿ ನಾನು ಒಂದಷ್ಟು ತಯಾರಿಗಳಾಗಬೇಕು, ಅದಾದಮೇಲೆ ಅನೌನ್ಸ್ ಮಾಡ್ತೀನಿ. ಅದು ಬಿಟ್ಟು ಸಿನಿಮಾ ಬಂದರೆ ಒಪ್ಕೋತೀನಿ. ಈ ಒಂದು ಪ್ರೀತಿಸೋ ಹೃದಯ ಏನು ನನ್ನನ್ನು ಪ್ರೀತಿಸ್ತಿದೆ, ಅದಕ್ಕೆ ತುಂಬ ಆಭಾರಿಯಾಗಿರ್ತೀನಿ. ಇದೊಂದು ದೊಡ್ಡ ಆಪರ್ಚುನಿಟಿಯಿಂದ ಇಷ್ಟು ಜನರ ಮನಸ್ಸು ಗೆದ್ದಿದ್ದೀನಿ. ಮನಸ್ಸು ಗೆದ್ದಿರೋದಕ್ಕೆ ತುಂಬ ಖುಷಿ ಇದೆ. ಅವರ ಏನು ಅಂದ್ಕೊಂಡಿದ್ದಾರೋ, ಇವನೇನೋ ಗೆದ್ದು ಬಾ ಅಥವಾ ಲೈಫಲ್ಲಿ ಗೆಲ್ತೀಯ ಅನ್ನೋ ಥರ ಒಂದು ಆಶೀರ್ವಾದ ಮಾಡಿದ್ದಾರೆ. ಅದೇ ದಾರಿಯಲ್ಲಿದ್ದೀನಿ.
ಸರ್, ಈಗ ಕೊನೆಯದಾಗಿ ಏನಂದರೆ ಅದೇ ಸುದೀಪ್ ಸರ್ ಅವ್ರನ್ನ ಸೊ ಡೈಲಿ ವೀಕ್ಲಿ ನೀವು ಮೀಟ್ ಮಾಡ್ತಾ ಇದ್ದಿದ್ದು, ಸೊ ಆ ಮೂಮೆಂಟ್ ಎಲ್ಲ ಹೇಗಿತ್ತು ನಿಮಗೆ ಸುದೀಪ್ ಸರ್ನ ಮೀಟ್ ಮಾಡ್ತಾ ಇದ್ದಿದ್ದು?
ಸುದೀಪ್ ಸರು ಆ್ಯಕ್ಚುಲಿ ನಮಗೆ ಒಬ್ಬೊಬ್ಬ ಕಂಟೆಸ್ಟೆಂಟ್ ಈಗ ಟಾಪ್ 6ಅಲ್ಲಿ ಇರ್ಬೋದು ಅಥವಾ ನಾನು ಟಾಪ್ 16ನಲ್ಲಿ ಇರ್ಬೋದು, ಅಲ್ಲಿವರೆಗೂ ನಾವು ರೀಚ್ ಆಗ್ತೀವಿ ಅಂದರೆ ಪ್ರತಿ ವೀಕೆಂಡಲ್ಲಿ ಸುದೀಪ್ ಸರ್ ಕೊಡುವಂಥ ಗೈಡೆನ್ಸ್, ಆ ಗೈಡೆನ್ಸ್ ಸುದೀಪ್ ಸರ್ ಒಬ್ಬ ಹೋಸ್ಟಾಗಿ ಅಲ್ಲಿ ಯಾರಾದರೂ ಇಲ್ಲ ಅಂದರೆ ಯಾರೋ ಒಬ್ಬ ವೀಕ್ ಆಗಿರೋನು ಎರಡನೇ ವೀಕಲ್ಲಿ ಹೋಗೋನು, ಅಥವಾ ಒಬ್ಬ ಟಫ್ ಕಂಟೆಸ್ಟೆಂಟ್ ನಾಲ್ಕನೇ ವೀಕಲ್ಲಿ ಹೋಗೋನು. ಒಂದಷ್ಟು ಕಂಟೆಸ್ಟೆಂಟ್ಗಳು ಅಲ್ಲಿವರೆಗೂ ರೀಚ್ ಆಗ್ತಾರೆ ಅಂದರೆ ಅವ್ರು ಕೊಡೋ ಮೋಟಿವೇಶನಿಂದ ಯಾರಿಗೋ ಒಬ್ರಿಗೂ ಸ್ಫೂರ್ತಿ ಆಗುತ್ತೆ, ಅವರು ಮುಂದೆ ಹೋಗ್ತಾರೆ ಅಂತ ನಂಬಿರೋನು ನಾನು.
ಆ್ಯಕ್ಚುಲಿ ಅವರು ಇದೇ ಕೊನೆ ಸೀಸನ್ ಅಂತ ಟ್ವೀಟ್ ಕೂಡ ಮಾಡಿದ್ದಾರೆ, ಏನು ಹೇಳ್ತೀರಾ ಅದ್ರ ಬಗ್ಗೆ?
ಅದನ್ನು ಕಲ್ಪನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಬಿಗ್ ಬಾಸ್ ಅಂದರೆ ಸುದೀಪ್ ಸರ್, ಸುದೀಪ್ ಸರ್ ಅಂದರೆ ಬಿಗ್ ಬಾಸ್. ಅವ್ರ ಜಾಗದಲ್ಲಿ ಬೇರೆ ಯಾರು ಬಂದರೂ ಅದನ್ನು ಆ್ಯಕ್ಸೆಪ್ಟ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ಗೊತ್ತಿಲ್ಲ ಏನಾಗುತ್ತೆ ಅಂತ, ಮುಂದೆ ನೋಡಬೇಕಷ್ಟೆ
ಈವನ್ ನೀವು ಸ್ಟೇಜ್ ಮೇಲೆ ಕೂಡ ಕೇಳ್ತೀರಾ ಅವ್ರಿಗೆ, ಸರ್ ನೆಕ್ಸ್ಟು ನಿಮ್ಮ ಕಡೆಯಿಂದ ಸಲಹೆಗಳೆಲ್ಲ ಸಿಗ್ಬೋದಾ ಅಂತ ಹೇಳಿ, ಏನು ಉತ್ತರ ಕೊಡ್ತಾರೆ ಅದಕ್ಕೆ ಸರ್?
ಅಂತ ಈ ಥರ ಮಾಡ್ತಾರೆ.
ಅದೇ ಎನಿ ಟೈಮ್ ಜೊತೆಲಿ ಇರ್ತೀನಿ ಅನ್ನೋ.
ನನಗೆ ಸುದೀಪ್ ಸರ್ ಹತ್ರ ಇದ್ದಾಗ ಮಾತಾಡೋದು ಸ್ವಲ್ಪ ಕಡಿಮೆ ನಾನು. ಹಾಗಾಗಿ ನಾನು ಅದು ಅಷ್ಟು love you sir, love you sir, love you sir ಅಂತ ಹೇಳಿ ತಪ್ಕೊಂಡಿದ್ದು.
ಅಷ್ಟು ಸರಿ ತಪ್ಕೊಂಡ್ಬಿಟ್ರಿ.
ಅದೊಂಥರ ಏಯ್ ಹೀರೋ ನಮ್ಮ ಜೊತೆ ಇದ್ದಾರೆ, ಇದೇ ಒಂದು ಟೈಮು ಮತ್ತೆ ಸಿಗಲ್ಲ ಅನ್ನೋ ಥರ ಅದೊಂದು ಮೊಮೆಂಟು. ಅವರು ಹೇಳಿರೋ ರೀತಿ ಖಂಡಿತ ಅವರು ನಾನೇನಾದರೂ ಒಂದು ರೀತಿಯಲ್ಲಿ ಏನಾದರೂ ಸಜೆಷನ್ ಕೇಳಿದಾಗ ಅವರು ಗ್ಯಾರಂಟಿ ಇಲ್ಲ ಅನ್ನಲ್ಲ ಅನ್ನೋದು ನಂಗೆ ಗೊತ್ತಿದೆ. ಅದು <laughs>
ಓಕೆ ಸರ್, ಈಗ ನಿಮ್ಮ over all Bigg Boss journey ಹೇಗಿತ್ತು? ಸೊ ಒಂದು ಲೈನ್ ಒನ್ ವರ್ಡಲ್ಲಿ ಹೇಳೋದಿದ್ರೆ over all Bigg Boss journey ಹೇಗಿತ್ತು?
ಒಂದು ಅದ್ಭುತವಾದ ಪಯಣ. ಈ ಪಯಣದಲ್ಲಿ ನನ್ನ ಒಂದು ಪಯಣ ಏನಿದೆ ಅದೊಂದು ತುಂಬ ತೃಪ್ತಿದಾಯಕವಾಗಿ ನಾನು ಆ ಜರ್ನಿನ ಮುಗಿಸಿದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
So thank you so much sir, ತುಂಬ ಚೆನ್ನಾಗಿ ಮಾತಾಡಿದ್ರಿ, ಬಿಗ್ ಬಾಸಲ್ಲಿ ಆಗಿದ್ದು ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳಿದ್ರಿ. ಆ್ಯಂಡ್ ನಿಮ್ಮ ಮುಂದಿನ ಪ್ರಾಜೆಕ್ಟ್ಸ್ ಎಲ್ಲ ಅದಕ್ಕೂ ಒಳ್ಳೇದಾಗಲಿ. All the best, thank you.
Thank you, thank you so much. ನೀವು ಕೂಡ ತುಂಬ ಚೆನ್ನಾಗಿ ಇಂಟರ್ವ್ಯೂ ಮಾಡಿದಿರಿ. ನಿಮ್ಮ ಗ್ಯಾರಂಟಿ ನ್ಯೂಸ್ಗೂ ಒಳ್ಳೆಯದಾಗಲಿ. ನಿಮ್ಮ ಈ ಒಂದು ಸಪೋರ್ಟಿಗೆ ನಾವು ಕೂಡ ಯಾವತ್ತೂ ಚಿರಋಣಿಯಾಗಿರ್ತೀವಿ. Thank you so much.
Yes, ಇದಾಗಿತ್ತು dhanraj ಅವರ ಬಿಗ್ ಬಾಸ್ ಮನೆಯ ಎಕ್ಸ್ಪೀರಿಯನ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Ajay ಜೊತೆ ಧನುಶ್ರೀ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.